ನಾವು ಹೇಳಿದ ಮಾತನ್ನು ನಮಗೆ ಕಳಿಸ್ತದೆ. ನಾವು ಒಳ್ಳೆಯದು ಮಾತಾಡುವಾಗ ಆ ಮಾತು ನಮ್ಮ ಒಳಗೆ ರಿಸೀವ್ ಆಗುವಾಗ ನಮ್ಮ ಆತ್ಮ ಶುದ್ಧವಾಗುವುದು. ನಮ್ಮ ಆತ್ಮ ಶುದ್ಧ ಆದ ಹಾಗೆ ಆದ ಹಾಗೆ ನಾವು ಈ ಪ್ರಕೃತಿಗೆ ಕನೆಕ್ಟ್ ಆಗುವುದು. ಹಾಗೆ ಶುದ್ಧ ಮನಸ್ಸಿನಿಂದ ನಾವು ಏನು ಹೇಳಿದರೂ ಅದು ಪ್ರಕೃತಿಯಿಂದ ಸಿಗುವಂಥ ವಿಚಾರ ಅಂತ ಹೇಳೋದು. ಹೊರತು ನಾವು ಭಗವಂತನ ಹತ್ರ ಹೋಗ್ತೇವೆ, ಮಾತಾಡ್ತೇವೆ ಅಂದರೆ ಈ ಶಬ್ದ ಎಲ್ಲಿಗೆ ಹೋಗ್ತದೆ? ಅದು ಭಗವಂತನ ಹತ್ರ ಹೋಗ್ತದ? ಹೋಗುವುದಿಲ್ಲ. ಹೇಳುವ ಶಬ್ದ ಮೊದಲು ಕೇಳೋದು ನಮ್ಮ ಕಿವಿಗೆಲ್ಲ, ಅದಾದ ನಂತರ ಎಲ್ಲರಿಗೆ. ಆಗ ನಾವು ಮಾತಾಡುವ ಮಾತು ಒಳ್ಳೆಯದಿರಬೇಕು ಅಂತ ಹೇಳೋದು, ನಾವು ಮಾಡೋ ಕೆಲಸಗಳು ಒಳ್ಳೆಯದಿರಬೇಕು, ನಾವು ಮಾಡೋ ಎಲ್ಲ ವಿಚಾರಗಳು ಒಳ್ಳೆಯದಿದ್ದರೆ ಅದು ಬೆಸ್ಟ್. ಅದೇ ಭಗವಂತ. ಭಗವಂತ ನಿನ್ನ ಒಳಗೇ ಇದ್ದಾನೆ ಅಂತ ಹೇಳಿದಾರಲ್ಲ, ಅದೇ ಸತ್ಯ. ಭಗವಂತ ಎಲ್ಲಿಲ್ಲ, ನಮ್ಮ ಒಳಗಿರೋದು. ನಮ್ಮ ಒಳಗಿರುವ ಗುಣಗಳು ನಮ್ಮನ್ನು ಎತ್ತರಕ್ಕೆ ತಗೊಂಡು ಹೋಗುದು. ಒಂದು ಅಮ್ಮನನ್ನು ನೋಡಿದರೆ ಒಂದು ಕೈ ಮುಗಿಬೇಕು ಅಂತ ಒಂದು ಸ್ಥಿತಿ ಬರ್ತದೆ ಅಂತ ಹೇಳಿದರೆ ಅದು ಹೇಗೆ ಬರುದು? ಆ ಅಮ್ಮನ ಒಳಗಿರುವ ಗುಣ ಅದು ಎದ್ದು ಕಾಣ್ತದೆ, ಅವರ ಮುಖ ನೋಡುವ ಕಾಣ್ತದೆ. ಅವರಿಗೆ ಒಂದು ಗೌರವ ಕೊಡ್ತಾರೆ, ಕೂಡಲೇ ಕರೆದು ನಿಲ್ಲಿಸ್ತಾರೆ, ಅಮ್ಮ ಮುಂದೆ ಬನ್ನಿ ಅಂತ ಹೇಳಿ. ಅದು ದೈವಿಕ ಶಕ್ತಿ ಅದು. ಅದೇ ರೀತಿ ಒಂದು ಗುರುಗಳನ್ನು ಕಂಡ ಕೂಡಲೇ ಒಬ್ಬರಿಗೆ ಕೈ ಮುಗಿಬೇಕು ಅಂತೇಳಿ ಯಾಕೆ ಬರೋದು? ಅಡ್ಡ ಬೀಳಬೇಕು ಅಂತ ಯಾಕೆ ಬರೋದು? ಗುರುಗಳು ಹೇಳ್ತಾರೆ ಕೈ ಮುಗಿ ಅಡ್ಡ ಬೀಳು ಅಂತೇಳಿ, ನನಗೆ ಕಾಯಿ ಅಂತ ಹೇಳ್ತಾರೆ. ಆಗ ಆತ್ಮಕ್ಕೆ ಗೊತ್ತಿರ್ತದೆ, ಈ ಆತ್ಮ ಶ್ರೇಷ್ಠ ಆತ್ಮ, ಈ ಆತ್ಮದ ಮುಂದೆ ನಾವು ಶರಣಾಗಲೇಬೇಕು ಅಂತೇಳಿ. ಅದು ದೈವ ಸಿದ್ಧಾಂತ. ಅದು ಅವರವರ ಸ್ಥಿತಿ, ಅವರವರು ಕಂಡುಕೊಂಡ ಸತ್ಯ, ಅವರವರು ಹೋಗೋ ದಾರಿ ಅದು ಚೆನ್ನಾಗಿದ್ದರೆ ಆಟೋಮೆಟಿಕ್ಕಾಗಿ ಆ ಪ್ರಪಂಚ ಶಕ್ತಿ ಎಂಬುದು ನಮ್ಮೊಳಗೆ ಬಂದು ಸೇರಿಕೊಳ್ತದೆ. ಇಷ್ಟೇ ವಿಚಾರ.